ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshale, Gokarna. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಪಂಚಗವ್ಯದ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಸ್ವಲ್ಪ ನಾನು ವಿವರವಾಗಿ ನಿಮಗೆ ಹೇಳ್ತಾ ಬರ್ತೀನಿ. ನೋಡಿ, ನಾವು ಪಂಚಗವ್ಯಕ್ಕೆ ಉಪಯೋಗಿಸುವಂಥ ಹಾಲು ಎಷ್ಟರ ಮಟ್ಟಿಗೆ ಶುದ್ಧವಾಗಿದೆ, ಎಷ್ಟರ ಮಟ್ಟಿಗೆ ಔಷಧಿ ಗುಣ ಇದೆ ಹೇಳೋದು ತುಂಬ ಮುಖ್ಯ. ಯಾಕಂತಂದರೆ ನಮಗೆ ಶುದ್ಧವಾದ ಹಾಲು ಸಿಕ್ಕಿದ್ರೆ ಅಷ್ಟೇ ನಮಗೆ ಉತ್ತಮವಾದಂಥ ಒಂದು ಪಂಚಗವ್ಯ ಸಿಗಲಿಕ್ಕೆ ಸಾಧ್ಯ ಇದೆ. ನೀವೇನು ಮನೆಯಲ್ಲಿ ದಿವಸ ಹಾಲು ಉಪಯೋಗಿಸ್ತಾ ಇದ್ದೀರಲ್ಲ, ಆ ಒಂದು ದಿವಸ ಉಪಯೋಗಿಸುವಂಥ ಹಾಲು ಎಷ್ಟರ ಮಟ್ಟಿಗೆ ಶುದ್ಧ ಇದೆ ಹೇಳೋದನ್ನು ನೀವು ಪರೀಕ್ಷಿಸಿ ನೋಡ್ಕೊಳ್ಬೇಕು. ಯಾಕೆಂತಂದರೆ ನಾವೀಗ ಉಪಯೋಗಿಸುವಂಥ ಒಂದು ಪ್ಯಾಕೆಟ್ milk ಅಥವಾ ಎಷ್ಟೋ ಜರ್ಸಿ ಹಸುವಿನ ಹಾಲು, ಅದಕ್ಕೆ ನಾವು A1 milk ಅಂತ ಹೇಳ್ತೀವಿ, ಅದು ಅಷ್ಟು ಒಳ್ಳೆಯದಲ್ಲ. ಈಗೇನು ನೀವು ಪ್ಯಾಕೆಟನ್ನು ಉಪಯೋಗಿಸ್ತಿರಲ್ಲ, ಆ ಒಂದು A1 milk ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಿರುವಂಥದ್ದು ಅಲ್ಲ. ನಾವು A2 milk, ದೇಸಿ ಹಸುವಿನಿಂದ ಬರ್ತಾ ಇರುವಂಥ ಹಾಲನ್ನು ಉಪಯೋಗಿಸಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮವಾಗಿ ಅದು ಕೆಲಸ ಮಾಡುವಂಥದ್ದು. ಒಂದು ನಮಗೆ ಹಸುವಿನಿಂದ ಹಾಲು ಸಿಗ್ತಾ ಇರೋದು ಒಂದು, ಮತ್ತೊಂದು ಆರ್ಟಿಫಿಷಿಯಲ್ ಆಗಿ ಹಾಲನ್ನು ತಯಾರು ಮಾಡ್ತಾ ಇರುವಂಥದ್ದು ಮತ್ತೊಂದು. ಹೀಗೆ ಎರಡು ರೀತಿಯ ಹಾಲುಗಳು ನಮಗೆ ಸಿಗ್ತಾ ಇದೆ. ಎಷ್ಟೋ ಹಾಲುಗಳು ಕಂಪ್ಲೀಟಾಗಿ ಕೆಮಿಕಲಿಂದನೇ ತಯಾರು ಮಾಡಿಬಿಡ್ತಾರೆ ಹಾಲನ್ನು. ಬರೀ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿಗೆ ಹಾಲನ್ನು ತಯಾರು ಮಾಡ್ತಾರೆ. ಅದಂತೂ ನಾವು ಉಪಯೋಗಿಸ್ಲೇಬಾರ್ದು ಅಂತ ಹೇಳಬೇಕು. ಅದರಲ್ಲಿ ಕ್ಯಾನ್ಸರ್ ಕಾರಕವಾದಂಥ ಒಂದು ಗುಣ ಇದೆ ಆ ಒಂದು ಪ್ಯಾಕೆಟ್ ಹಾಲಿನಲ್ಲಿ. ಹಾಲನ್ನು ಕುಡೀರಿ ಹೇಳಬೇಕಾ, ಕುಡಿಬೇಡಿ ಹೇಳಬೇಕಾ ಹೇಳೋದ್ರ ಬಗ್ಗೆ ನಾವೀಗ ತುಂಬ ಯೋಚನೆಯನ್ನು ಮಾಡಬೇಕಾಗಿದೆ. ಯಾಕೆ ಅಂತಂದರೆ ನಮಗೆ ಈಗ ಇತ್ತೀಚಿನ ದಿನದಲ್ಲಿ ನಮಗೆ ಸಿಗ್ತಾ ಇರುವಂಥ ಹಾಲು ಎಷ್ಟರ ಮಟ್ಟಿಗೆ ಶುದ್ಧವಾಗಿದೆ ಅಂತ ಹೇಳೋದೇ ಕಷ್ಟ ಆಗಿದೆ. ಮುಂಚೆ ಏನಾಗಿತ್ತು ಅಂತಂದರೆ ಹಾಲು ಅಂತಂದರೆ ಒಂದೇ ಆಗಿತ್ತು. ಆಕಳಿಂದ ಹಾಲು ಕರೀತಿದ್ರು, ಎಲ್ಲ ದೇಸಿ ಹಸುಗಳು, ನಾಟಿ ಹಸುಗಳೇ ಆಗಿತ್ತು. ಈ ಒಂದು ಸಮಸ್ಯೆನೇ ಇಲ್ಲಾಗಿತ್ತು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಹಾಲನ್ನು ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಅದನ್ನ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ರೀತಿಯಲ್ಲಿ ಈಗ ಹಾಲನ್ನು ತಯಾರು ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡ್ತಾ ಇರುವಂಥದ್ದು. ಅದಕ್ಕಾಗಿ ನಾವು ಒಂದು ಹಾಲನ್ನು ಉಪಯೋಗಿಸ್ಬೇಕು ಹೇಳಾದರೆ ಒಂದು ದೇಸಿ ಹಸುವಿನಿಂದ ಆಗಿರಬೇಕು. ಹೀಗೆ ಎಲ್ಲದೂ ಕೂಡ ಆರಾಮಾಗಿ ಓಡಾಡ್ಕೊಂಡು ಬಿಟ್ಕೊಂಡು ಮೆನ್ಕೊಂಡು ಬರುವಂಗಿರಬೇಕು. ಅದು ದೇಸಿ ಹಸಿ ಆಗಿಬಿಟ್ರೆ ಔಷಧಿಯ ಗುಣ ಅದ್ರ ದ್ವಿಗುಣವಾಗುತ್ತೆ, ಔಷಧಿ ಗುಣ ಹೆಚ್ಚಿಗೆ ಆಗುತ್ತೆ. ಅವು ಹೊರಗಡೆ ಎಲ್ಲ ಹೋಗಿ ಎಲ್ಲ ಮರಗಳ ಎಲೆಗಳನ್ನೆಲ್ಲ ತಿಂದ್ಕೊಂಡು ಬಂದು ಆ ಎಲ್ಲ ಔಷಧಿಯ ಗುಣ ಅವುಗಳ ಹಾಲಿನಲ್ಲಿ ಬರುವಂಥದ್ದು. A2 ಆಕಳು ಅಂತಂದರೆ ನೋಡಿ, ಇದರ ಒಂದು ಭುಜ ಇರುತ್ತಲ್ಲ, ಹಿಣಿ ಅಂತ ಹೇಳ್ತೇವಲ್ಲ, ಹೀಗೆ ಹಿಣಿ ಇರುತ್ತೆ. ನೋಡಲಿಕ್ಕೆ ತುಂಬ ಜನ ಇದು ಹೋರಿನ ಅಂತ ಕೇಳ್ತಾರೆ, ನೋಡ್ಲಿಕ್ಕೆ ನಂದಿ ಕಣ್ಣಂಗೆ ಕಾಣುತ್ತೆ. ಆದರೆ ದೇಸಿ ಹಸುವಿನಲ್ಲಿ ಈ ರೀತಿಯಾಗ ಒಂದು ಹಂಪಿರುತ್ತೆ. ಇದು ಸೂರ್ಯನಿಂದ ಬರುವಂಥ ಬಿಸಿಲನ್ನ ತಗೊಂಡು ಆ ಒಂದು ಬಿಸಿಲನ್ನು ಹೀರ್ಕೊಂಡು, ಇದರ ಮೂಲಕ ಹೀರ್ಕೊಂಡು ಅವರ ದೇಹದಲ್ಲಿ ಆ ಒಂದು ವಿಟಮಿನ್ ಡಿ ಹೆಚ್ಚಿಗೆ ಆಗತ್ತೆ ಹಾಗೂ ಔಷಧಿ ಗುಣ ಕೂಡ ಹೆಚ್ಚಿಗೆ ಆಗತ್ತೆ ಆವಾಗ. ಹೀಗೆ ತಾವೆಲ್ಲರೂ ನಿಮಗೆ ಒಳ್ಳೆಯ ರೀತಿಯ ಶುದ್ಧವಾದ ದೇಸಿ ಹಸುವಿನ ಹಾಲನ್ನು ಸಿಕ್ಕಿದರೆ ಅದನ್ನು ಸಂಪೂರ್ಣ ಆಹಾರವಾಗಿ ನೀವು ಅದನ್ನು ಉಪಯೋಗಿಸ್ಕೋಬೋದು. ಆವಾಗ ನಿಮಗೆ ಹಾಲಿನ ಏನು ಪ್ರಯೋಜನ ಆಗಬೇಕು ಇವೆಲ್ಲ ಪ್ರಯೋಜನ ಸಿಗ್ತದೆ. ಹಾಲಿನಲ್ಲಿ ವಿಟಮಿನ್ಸ್ಗಳಿವೆ, ಕ್ಯಾಲ್ಶಿಯಂ ಇದೆ, ಮಿನರಲ್ಸ್ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಹಾಲನ್ನು ಉಪಯೋಗಿಸ್ಕೋಬೋದು. ಹೀಗೆ ನೀವು ದೇಸಿ ಹಸುವಿನ ಹಾಲನ್ನು ಉಪಯೋಗಿಸಿ ಆರೋಗ್ಯವನ್ನು ಗಳಿಸ್ಕೊಳ್ಳಿ. ನೀವಿನ್ನೂ ನಮ್ಮ ಬ್ರಹ್ಮರ್ಷಿ ದೈವರಥ ಗೋಶಾಲೆಯ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಹೇಳಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾವು ಮುಂದೆ ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ನು ಬರ್ತಾ ಇರ್ತದೆ. ನಾವು ಈ ಒಂದು ಚಾನೆಲ್ನಲ್ಲಿ ಗೋಶಾಲೆಯ ಬಗ್ಗೆ ಮಾಹಿತಿ, ಗೋವುಗಳ ಬಗ್ಗೆ ಮಾಹಿತಿ, ಗೋವುಗಳಲ್ಲಿರುವಂಥ ಔಷಧಿ ಗುಣಗಳ ಮಾಹಿತಿ ಇವೆಲ್ಲದನ್ನು ಕೂಡ ಕೊಡ್ತಾ ಇದ್ದೇವೆ. ನಮ್ಮ brahmarshi daivarata Goshale 12 ಹಾಗೂ 80 ಜನರಲ್ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನೀವು ಕೂಡ ನಮ್ಮ ಗೋಶಾಲೆಗೆ ಧನ ಸಹಾಯವನ್ನು ಮಾಡ್ಬೋದು, ಮೇವಿನ ಸಹಾಯವನ್ನು ಮಾಡ್ಬೋದು. ನಮ್ಮ ಗೋಶಾಲೆ ಕೇಂದ್ರ ಸರ್ಕಾರದ ನೀತಿ ಆಯೋಗದ NGO Darpan ಇದರಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಕಾರ್ಪೊರೇಟ್ಸ್ಗಳು ಕೂಡ ನಮ್ಮ ಗೋಶಾಲೆಗೆ ಧನ ಸಹಾಯವನ್ನು ಮಾಡ್ಬೋದು. ಅದರಿಂದ ನಮ್ಮ ಈ ಒಂದು ಗೋಶಾಲೆಯನ್ನು ಮತ್ತು ಸುಂದರವಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ತಮಗೂ ಕೂಡ ಗೋಮಾತೆಯರ ಆಶೀರ್ವಾದ ಸಿಗ್ತದೆ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.